ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಅವ್ರು ಏನು ಸಮಸ್ಯೆ ಹೇಳ್ತಾರೆ?
ನಿಮ್ಮ ಹೆಸರು?
ನಮ್ಮ ಹೆಸರು ಬಸಮ್ಮ.
ಬಸಮ್ಮ, ಯಾವ ಊರು ನಿಮ್ದು?
ಶಾಸ್ತ್ರಿ ಕ್ಯಾಂಪ್ ತಾಂಡ.
ಶಾಸ್ತ್ರಿ, ಇದು ಹೋರಾಟ ಮಾಡ್ತಾ ಇದ್ರೆ ಏನಿದು?
ನಮಗೆ ಬಸ್ ಟೈಮ್ ಟು ಟೈಮ್ ಬರವಲ್ತು. ಬರೀ ಹಳೆ ಬಸ್ ಬಿಡಕತ್ತಾರ. ಎಲ್ಲೆಲ್ಲಿ ಹೋಗುತ್ತ, ಯಾವ ಯಾವ ಊರಿನ ಮೇಲೆ ಹೋಗುತ್ತಾ, ಆ ಊರಲ್ಲೇ ನಿಂದಿರ್ತದ. ಆ ಬಸ್ ಕೆಟ್ಟೋದ್ಮೇಲೆ ಇನ್ನೊಂದು ಬಸ್ ಬಿಡೋದಿಲ್ಲ. ಬರೀ ಹಳೆ ಬಸ್ ಬಿಡ್ತಾರ. ಟೈಮ್ ಟು ಟೈಮ್ ಊರಿಗೆ ಹೋಗೋದಿಲ್ಲ. ನಿನ್ನೆ ನೋಡಿದ್ರೆ ಸಾಯಂಕಾಲ 6 ಗಂಟೆಗೆ ಇಲ್ಲಿಂದ ಬಿಟ್ಟದ, ಮನೆಗೆ 7:30ಗೆ ಹೋಗಿವಿ ನಾವು. ಈ ತರ ಆದ್ರೆ ನಾವು SLC ಮಕ್ಕಳು ಹೆಂಗ್ ಓದೋದು? ನಮಗೆ ಟೈಮ್ ಸೇವ್ ಆಗೋದಿಲ್ಲ. ಈ ತರನೇ ಮುಂದೆ ಹೋದ ವರ್ಷನೂ ಹಿಂಗೆ ಸ್ಟ್ರೈಕ್ ಮಾಡಿದ್ರು, ಆದ್ರೂ ನಮಗ್ ಬಸ್ ಬಿಟ್ಟಿಲ್ಲ. ಹೋದ ವರ್ಷ ಇಷ್ಟು ದೊಡ್ಡ ಈ ತರನೇ ಮೀಡಿಯಾ ಕರೆಸಿ ಮಾತಾಡಿದ್ರು ಬಿಟ್ಟಿಲ್ಲ. ಈ ವರ್ಷನೂ ಹಿಂಗ್ ಮಾಡಿದ್ರು. ಬೆಳಗ್ಗೆ ಹೋಗಿದ್ವಿ, ಬಿಡ್ತೀವಿ ಅಂತಂದ್ರು ಅಷ್ಟೇ. ಮೊನ್ನೆ ಶನಿವಾರ ದಿವಸ ಬಿಟ್ಟಿಲ್ಲ. ಅದಕ್ಕೆ ಅಲ್ಲಿ ಬಸ್ ಸ್ಟ್ಯಾಂಡ್ ಕುಂತೀವಿ. ಬಿಡ್ತೀರಾ ಇಲ್ಲ ಅಂತ ಕೇಳಕ್ ಹೋಗಿದ್ರೆ ಬಿಡಲ್ಲ ಅಂತಂದ್ರಂತ ಅಲ್ಲಿ ಮ್ಯಾನೇಜರ್. ಬಿಡಲ್ಲ ಅಂತಂದ್ರೆ ಅದಕ್ಕೆ ಅದು ಸದಾಪುರ ಬಸ್ ನಿಂದ್ರಕ್ ಹೋಗಿದ್ವಿ. ಅವಾಗ ನೋಡಿದ್ರೆ ಕಂಡಕ್ಟರ್ ನೋಡಿದ್ರೆ ಹುಡುಗಿ ಮೇಲೆ ಕೈ ಮಾಡಕ್ ಬಂದಾನಂತ. ಅಲ್ಲಿಂದ ಅಲ್ಲಿ ಮತ್ತೆ ಮ್ಯಾನೇಜರ್ ಹತ್ರ ಕರ್ಕೊಂಡು ಹೋಗಿ ಬಸ್ ಬಿಡೋದಿಲ್ಲ, ಬರ್ತಾರಂತ ಹೇಳಿ ಮತ್ತೆ ಕಳ್ಸಿದ್ರು ವಾಪಸ್. ಮತ್ತೆ ಹಿಂಗೆ ಮಾಡಕತ್ತಾರ ದಿನ ದಿನ ದಿನ. ಟೈಮ್ ಟು ಟೈಮ್ ಬಸ್ ಬರವಲ್ತು ನಮ್ಮ ಊರಿಗೆ. ಈ ತರನೇ ಮಾಡೋ ವಾರ ಆಯ್ತು. ವಾರದಾಗ 2 ದಿವಸ ಕರೆಕ್ಟ್ ಬಂದ್ರೆ 4 ದಿವಸ ಬಸ್ ಬರೋದಿಲ್ಲ.
ಸಾದಾಪುರ ಹೋಗಿದ್ರೆ ಸಾದಾಪುರದಾಗ ಕೆಟ್ಟೋಗತ್ತ. ಯಾವತ್ತು ಸಿಕಲ್ ದಾಟಿ ಬಂದ್ವಿ, ಅಲ್ಲಿ ಕೆಟ್ಟೋಗ್ಯದ. ಗೋರಿದಾಗ ಕೆಟ್ಟೋಗಿತ್ತು ಅವತ್ತು. ಅಲ್ಲಿಂದ ನಡ್ಕೊಂಡ್ ಬಂದೀವಿ. ನಿನ್ನೆ ಸಾಯಂಕಾಲ ಹೋಗಿ ಅಲ್ಲಿ ನಮ್ ಡ್ರಾಪ್ದಲ್ಲಿ ಕೆಟ್ಟೋಗಿದೆ. ಅಲ್ಲಿಂದ ನಡ್ಕೊಂಡು ಹೋಗಿ ಊರಿಗೆ. ರಾತ್ರಿ ರಾತ್ರಿ ಹೊತ್ತು ಹೆಣ್ಣು ಮಕ್ಕಳ ರೋಡ್ ಮೇಲೆ ಯಾರನ್ನ ಹೋದಾರೇನ್ರಿ? ಈ ತರ ಮಾಡಿದ್ರೆ ಹೆಂಗ್ ಮಾಡ್ಬೇಕು ನಾವು ಮುಂದೆ? ನಮ್ ಭವಿಷ್ಯ ಬಸ್ಸಿನ ಮೇಲೆ ಡಿಪೆಂಡ್ ಆಗೈತೆ ನೋಡ್ರಿ.
ಅಲ್ಲ, ಇಷ್ಟೆಲ್ಲ ಕಾರಣಕ್ಕ ಯಾರು? ಇದಕ್ಕೆಲ್ಲ ಕಾರಣಕ್ಕ ನೀವು ವಿದ್ಯಾರ್ಥಿಗಳು ಇಷ್ಟೊಂದು ಕಷ್ಟ ನೋವು ಅನುಭವಿಸಿದ್ರೆ ಇದಕ್ಕೆಲ್ಲ ಕಾರಣ ಯಾರು?
ಬಸ್ಗಳು, ಬಸ್ ನಮ್ ಊರಿಗೆ ಟೈಮ್ ಟು ಟೈಮ್ ಬರೋಲ್ತು. ಬಸ್ ಬಂದ್ರೆ ನಮ್ ಭವಿಷ್ಯ ಮುಂದೆ ಹೋಗತ್ ನೋಡ್ರಿ. ಬಸ್ ಬರವಲ್ತು. ಬಸ್ ಬಂದ್ರೆ ಅಷ್ಟೇ ನಾವು ಸ್ಕೂಲಿಗೆ ಹೋಗೋದು ಬರೋದು. ನಮ್ಮೂರಾಗ ಗಾಡಿಗಳು, ನಮ್ಮೂರಿಂದ ಒಬ್ಬರು ಬಾಯ್ಸನು ಬಸ್ಸಿಗೆ ಬರೋದಿಲ್ಲ ಜಾಸ್ತಿ. ನಾವು ಲೇಡೀಸೇ ಬರೋದು ನಮ್ಮೂರಿಂದ. ನಮ್ಮೂರಿಂದ ನಮ್ಮ ತಂದೆ ತಾಯಿನೂ ಜಾಸ್ತಿ ಗಾಡಿ ಮೇಲೆ ತಿರ್ಗಾಡ್ತಾರ. ನಾವು ಬರೀ ಬಸ್ಸಿಗೆ ಬರೋರು ಅಷ್ಟೇ. ಹುಡುಗರು ಏನ್ ಮುಂದೆ ಬರೋದಿಲ್ಲ ಇಲ್ಲಿ, ಹೆಣ್ಮಕ್ಳು ಅಷ್ಟೇ ಮಾತಾಡೋರು.
ಅಲ್ಲ, ಈ ಹೋರಾಟ ಮಾಡ್ತಾರಲ್ಲ, ಇದಕ್ಕೆಲ್ಲ ಏನಿದೆ ನಿಮ್ಮ ವ್ಯವಸ್ಥೆ? ಹೆಂಗ ನಿಮ್ಮ ಶಿಕ್ಷಣಕ್ಕೆ ಯಾವ ರೀತಿ ತೊಂದರೆ ಆಗ್ತಾ ಇದೆ?
ಮತ್ತೆ ನಮಗೆ ಓದಕ್ ಕಷ್ಟ ಆಗತೈತೆ ಮುಂದೆ. ಇವತ್ತು ನೋಡಿದ್ರೆ ಟೆಸ್ಟ್ ಅವು ಇವು ಅಂತ ಇದಾವೆ. ಇವತ್ತು ಕ್ಲಾಸ್ ಮಿಸ್ ಮಾಡ್ಕೊಂಡಿದ್ರೆ ಮೀಡಿಯಾದಲ್ಲಿ ಮುಂದೆ ನಿಂತೀವಿ ನಾವು. ನೆಟ್ವರ್ಕ್ ಮಾಡ್ತೀವಿ.